ನಾವು ಕಾಗೇರಿಗೆ ಮಾಡಬೇಕು ಅಂದ್ಕೊಂಡಿದ್ದೇವೆ.
ಕಾಗೇರಿ ಅವ್ರು ಮಾಡಬೇಕು. ಯಾಕೆ ಬಿಜೆಪಿ?
ಬಿ ಜೆ ಪಿ ಬಂದರೆ ಒಳ್ಳೆಯದಾಗುತ್ತೆ.
ಈಗ ಹಾಲಿ ಇರುವಂಥ ಸಂಸದರು ಅನಂತ್ ಕುಮಾರ್ ಹೆಗಡೆ ಅವರು, ಅವ್ರಿಗೆ ಟಿಕೆಟ್ ಸಿಕ್ಕಿಲ್ಲ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ? ಬೇಜಾರಾಯ್ತಾ?
ಸ್ವಲ್ಪ ಬೇಜಾರಾಯಿತು, ತೊಂದರೆ ಇಲ್ಲ.
ಬೇಜಾರಾಯ್ತು. ಹ್ಮ್ ಇನ್ನೊಂದ್ಸಲ ಯಾ ಯಾರೇ ಅಧಿಕಾರಕ್ಕೆ ಬರಲಿ, ಏನ್ ಬೇಡಿಕೆಯನ್ನ ಇಡ್ತೀರಾ? ಉತ್ತರ ಕನ್ನಡ ಜಿಲ್ಲೆಗೆ ಏನಾಗಬೇಕು?
ಉತ್ತರ ಕನ್ನಡ ಜಿಲ್ಲೆದು ಒಳ್ಳೆಯದಾಗಬೇಕು.
ಒಳ್ಳೆ
ಉತ್ತರ ಕನ್ನಡ ಜಿಲ್ಲೆ ಸಪ್ರೇಟಾಗಿ ಒಂದು ಆಗಬೇಕು.
ಆಗ್ಬೇಕು. ಈಗ ಮೋದಿ ಅವರ ಆಡಳಿತ ಖುಷಿ ಕೊಡ್ತು ನಿಮ್ಗೆ?
ತೊಂದರೆ ಇಲ್ಲ, ಅಡ್ಡಿಲ್ಲ.
ಅಡ್ಡಿಲ್ಲ.
ಹಾಂ,
ಈಗ ಸಿದ್ದರಾಮಯ್ಯನವರ ಆಡಳಿತ
ಯಾರು ಬಂದರೂ ಮಾಡ್ತಾರೆ, ಮಾಡಲೇಬೇಕು.
ಮಾಡಲೇಬೇಕು.
ಹೌದು,
ಹ್ಮ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬಗ್ಗೆ ಏನು ಹೇಳ್ತೀರಾ? ಉತ್ತರ ಕನ್ನಡ ಜಿಲ್ಲೆಗೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಯಾವ ನಾಯಕರು ತಂದ್ಕೊಡ್ಲಿಲ್ಲ, ಈಗಾದ್ರೂ ತಂದ್ಕೊಡ್ಬೋದಾ ಮುಂದೆ?
ಹಾಂ, ತಂದು ಕೊಡ್ಬೋದು. ಕಾಗೇರಿ ಅವರು ಬಂದರೆ ಖಂಡಿತ ಮಾಡ್ತಾರೆ. ಹಾಂ, ಗ್ಯಾರಂಟಿ.
ಮಾಡ್ತಾರೆ, ಗ್ಯಾರಂಟಿ. ವಿಧಾನಸಭೆಯಲ್ಲಿ ಸೋಲ್ಸ್ಬಿಟ್ರಲ್ಲ ಅವ್ರನ್ನ. ಆರಾಮ?
ಹ್ಞೂ, ನಾವೆಲ್ಲ ಶಿವಮೊಗ್ಗದಲ್ಲಿರೋದು ಮೋದಿಗೆ, ಬಿ ಜೆ ಪಿ ಅಂತಲ್ಲ ಮೋದಿ ನಮಗೆ ಅಷ್ಟೇ.
ಈಗ ಯಾರಿಗೆ ವೋಟ್ ಮಾಡ್ಬೇಕಂತಿದ್ದೀರಾ? ಮೋದಿಗೆ. ಶಿವಮೊಗ್ಗನ ಈ ನಿಮ್ದು ಉತ್ತರ ಕನ್ನಡ ಬರಲ್ವಾ?
ಶಿವಮೊಗ್ಗ ಶಿವಮೊಗ್ಗ.
ಶಿವಮೊಗ್ಗ ಬರುತ್ತಾ? Thank you thank you. ಯಾರಿಗೆ?
ಕೈಗೆ
ಕೈಗೆ. ಯಾಕೆ ಕೈಗೆ?
ಕೈ ಒಳಗೆ ಫೆಸಿಲಿಟೀಸ್ ಚಲೋ ಇದೆ ಈಗ,
Guarantee, full guarantee.
Guarantee.
Modi ಸರ್ಕಾರ, ಮೋದಿ ಸರ್ಕಾರದ ಬಗ್ಗೆ
ಮೋದಿ ಬಗ್ಗೆ ನಾವು ವಿಚಾರಣೆ ಮಾಡೋದಿಲ್ಲ ಅವ್ರ ಬಗ್ಗೆ.
ಈಗ ಅಂಜಲಿ ನಿಂಬಾಳ್ಕರ್ ನಿಂತಿದ್ದಾರೆ, ಏನ್ ಹೇಳ್ತೀರಾ ಅವ್ರ ಬಗ್ಗೆ ನೀವು?
ಯಾರು?
ಅಂಜಲಿ ನಿಂಬಾಳ್ಕರ್.
ಕಾಂಗ್ರೆಸ್ ಲೇಡೀಸ್ ಕಾಂಗ್ರೆಸ್ಸಲ್ಲಿ ಯಾರು ನಿಂತರು ಅವ್ರಿಗೆ ಕೊಡ್ತೀವಿ ಓಟ್ ನಾವು.
ಹ್ಮ್ ಯಾರಿಗೆ ಕೊಟ್ಟು ನಿಂತರು ಕೊಡ್ತೀರಾ?
ಹೌದು ಹೌದು, ಶೋರ್ ಶೋರ್.
ಶೋರ್, ಗೆಲ್ಸ್ತೀರಾ?
ಓ
Thank you. ನಿಮ್ಮ ಹೆಸರು?
ಹಾಂ, ನಮ್ಗೆ ಬರೋದಲ್ಲ ಬಿಡಿ ಮಾತಾಡ್ಲಿಕ್ಕೆ.
ಎಂತ ಬರುದಿಲ್ಲ ಉತ್ತರ ಕನ್ನಡದ
ಏ ಇಲ್ಲ, ಬರೋದಿಲ್ಲ. ಇಲ್ಲ, ಬರೋದಲ್ಲ ರೀ ನಮಗೆ.
ಅವರೆಲ್ಲ ಓಡೋದ್ರಲ್ಲ, ಬರೋದು ಏ ಜೋರುಂಟಾ?
ಇಲ್ಲ, ನಮಗೆ ಬರೋದಲ್ಲ ಅದು.
ಇಲ್ಲೆಲ್ಲ ಬಂದಿದ್ದಾರೆ ಪ್ರಚಾರಕ್ಕೆ?
ಇಲ್ಲ, ಯಾರು ಬಂದಿಲ್ಲ. ಈಗ ನೀವು ಫಸ್ಟ್ ಬಂದಿದ್ದು ಪರಿಚಯ.
ನಾವೇ ಫಸ್ಟ್ ಬಂದಿದ್ದು ಪ್ರಚಾರಕ್ಕೆ. ಬರ್ಲಿಲ್ಲ ಯಾವ ಪಕ್ಷದವರು?
ಇಲ್ಲ, ಬಂದಿಲ್ಲ.
ಹಂಗೆ ಓಟ್ ಕೊಡ್ತಾರೆ ಅವ್ರಿಗೆ.
ಹಾಂ, ಹಂಗೆ ಓಟ್ ಕೊಡ್ತಾರೆ, ಕಾಂಗ್ರೆಸ್ ಅವರಿಗೆ ಓಟ್ ಕೊಡ್ತಾರೆ ಈಗ.
ಗೆಲ್ತಾರೆ ಅಂಜಲಿ ನಿಂಬಾಳ್ಕರ್, ಗೆಲ್ತಾರೆ.
ಅವ್ರು ಗ್ಯಾರಂಟಿ ಗೆಲ್ತಾರೆ.
ಈಗ ಕಾಗೇರಿ ಅವರು ನಿಂತಿದ್ದಾರೆ, ಮಾಜಿ ಸ್ಪೀಕರ್, ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಮ್ಮದು ಎಂತ ಅವ್ರ ಬಗ್ಗೆ ಏನು ಅಷ್ಟಕ್ಕೆ ಇದಿಲ್ಲ.
ಅಭಿಪ್ರಾಯ ಏನಿಲ್ಲ.
ಏನು.
ಆದ್ರೆ ಅಂಜಲಿ ನಿಂಬಾಳ್ಕರ್ ಗೆಲ್ಸ್ಕೊಂಡು ಬರ್ತೀರಾ?
ಹೌದೌದು.
ಸಿದ್ದರಾಮಯ್ಯ ಗ್ಯಾರಂಟಿ ಎಲ್ಲ ಖುಷಿ ಕೊಡ್ತು.
ಹಾಂ,
ಮೋದಿ ಸರ್ಕಾರದ ಬಗ್ಗೆ?
ಗ್ಯಾರಂಟಿ ಅವ್ರಿಗೇನು ಅಷ್ಟು ನಮ್ಗೆ guarantee.
Thank you thank you ಮಾತಾಡೋದಕ್ಕೆ.
ಈ ಟೈಮ್.
ಆರಾಮ?
ಆರಾಮ.
ಬಿಸಿಲು ಜೋರಾಯ್ತಾ?
ಹೌದು, ಜೋರಾಗಿದೆ ಬಿಸಿಲು.
ಜೋರಾಗಿದೆ.
ಹಾಂ,
ಯಾ ಸ ಯಾರಿಗೆ ವೋಟ್ ಮಾಡ್ಬೇಕಂತಿದ್ದೀರಾ ಈ ಸಲ?
ಸಿದ್ದರಾಮಯ್ಯ, ಕಾಂಗ್ರೆಸ್.
ಸಿದ್ದರಾಮಯ್ಯ, ಕಾಂಗ್ರೆಸ್. ಯಾಕೆ?
ಯಾಕಂತ ಹೇಳಿದ್ರೆ ಸ್ವಲ್ಪ ಬಡವರಿಗೆ ಉದ್ಧಾರ ಉದ್ಧಾರ ಮಾಡೋಣ ಸ್ವಲ್ಪ.
ಹೌದಾ?
ಹಾಂ ಹಾಂ, ಇಲ್ಲ ಇಲ್ಲ, ಐದು ಲಕ್ಷ ರೂಪಾಯಿ ಹಾಕ್ತೇನೆ ಅಂತೇಳಿ ಬೋಕಸ್ ಮಾಡಿಬಿಟ್ಟ ಅಪ್ಪು.
ಮೋದಿ ಉದ್ಧಾರ ಬೋಗಸ್ ಮಾಡ್ಬಿಟ್ಟ.
ಹಾಂ,
ಈ ಸಲ ಕಾಗೇರಿ ಅವ್ರು ನಿಂತಿದ್ರಲ್ಲ, ಕಾಗೇರಿ ಗೊತ್ತಿಲ್ಲ ಗೊತ್ತಿಲ್ವಾ ನಿಮಗೆ?
ಮಾಜಿ ಎಮ್ ಎಲ್ ಎ ತಗೋರಿ ಅವರು. ಹಾಂ ಹಾಂ ಹಾಂ,
ಮಾಜಿ ಸ್ಪೀಕರ್ ಅವರು, ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಇಲ್ಲ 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 ಇಲ್ಲ.
ಏನಿಲ್ಲ. ಉತ್ತರ ಕನ್ನಡಕ್ಕೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ಯಾರು ಕೂಡ ಕಟ್ಕೊಡ್ಲಿಲ್ಲ. ಆಸ್ಪತ್ರೆ ಬೇಕು ಅಂತ ಹೇಳ್ತಿದ್ರು ಎಲ್ಲ. ಇಲ್ಲಾಂದ್ರೆ ಒಂದ್ ಕಡೆ ಹುಬ್ಳಿಗೆ ಹೋಗ್ಬೇಕು, ಇಲ್ಲಾಂದ್ರೆ ಮಣಿಪಾಲು ಮಂಗಳೂರು ಹೋಗ್ಬೇಕು. ಏನ್ ಹೇಳ್ತೀರಾ? ಯಾ ಎಲ್ಲ ಪಕ್ಷದವರು ಇಲ್ಲ ಆಡ ಆಡಳಿತ ಮಾಡಿದ್ರು, ಯಾರು ಕಟ್ಟಿಸ್ಕೊಟ್ಟಿಲ್ಲ. ಏನ್ ಹೇಳ್ತೀರಾ ಈ ಬಗ್ಗೆ?
ಅದಕ್ಕೆ ಏನು ಮಾಡೋದಿದೆ ಈಗ ರಾಜಕಾರಣಿ ಅಂತ ಹೇಳಿದ್ರೆ ಒಂದು ಅವ್ರವರು ಮಾಡ್ತಾರೋ ಇವರು ಮಾಡ್ತಾರೋ, ಅದಕ್ಕೇನವ್ರು ಗೊತ್ತೈತೆ, ರೊಕ್ಕ ಬಲ ಎಲ್ಲೇ ಐತಿ, ಎಲ್ಲೇ ಮಾಡ್ತಾರು.
ಹ್ಮ್ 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 ಅಲ್ಲೇ ಮಾಡ್ತಾರೆ.
ಹಾಂ, ಬಡವ್ರ ಬಗ್ಗೆ ಇದ್ರ ಬಗ್ಗೆ ಐತಲ್ಲ ಸಿದ್ದರಾಮಯ್ಯ ಸ್ವಲ್ಪ ಗೌರವ ಐತಿ ಅವ್ರದ್ದು.
ಹ್ಮ್ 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 ಗೌರವ ಐತಿ ಸಿದ್ದರಾಮಯ್ಯ.
ಹ್ಞೂ, ಗೌರವ ಐತಿ. ಯಾಕಂತ ಬಡವ್ರಿಗೆ ಸ್ವಲ್ಪ ನೀವು ಐದು ಲಕ್ಷ ರೂಪಾಯಿ ಹಾಕಿ ಇದು ಮಾಡಿರಿ, ಪಾಸ್ಬುಕ್ ಮಾಡಿರಿ ಅಂತ ಹೇಳ್ದ. ಮಾಡಿದ್ದೇನು ಮಾಡಿದ್ದ? ಪಾಸ್ ಐದು ರೂಪಾಯಿನೂ ಬಂದಿಲ್ಲ ಅದ್ರಾಗ ನಡಿ.
ಮೋದಿ ಮೋದಿ ಗ- ಮೋದಿ ಬಗ್ಗೆ ಗೌರವ ಇಲ್ವಾ?
ಇಲ್ಲ ಇಲ್ಲ ಇಲ್ಲ.
ಇಲ್ವಾ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.